malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆಗಳು. ಜನ ಜಾತಿ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆ ಅಂತ ಹೇಳಿ ಹಿಂದೆ ಮುಖ್ಯಮಂತ್ರಿಗಳಾಗಿ ಮತ್ತು ಈಗನೂ ಸಹಿತ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೈದರಲ್ಲಿ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದ ವರ್ಗದ ಆಯೋಗಕ್ಕೆ ಜಾತಿ ಗಣತಿಯನ್ನು ಮಾಡೋದ್ರ ಸಲುವಾಗಿ ಅಧಿಕಾರವನ್ನು ಕೊಟ್ಟಿದೆ. ಅವರು ಎರಡು ಸಾವಿರದ ಹದಿನೈದರಲ್ಲಿ ಸುಮಾರು ಸಾರ್ವಜನಿಕವಾದಂಥ ಒಂದು ನೂರ ಅರವತ್ತೊಂಬತ್ತು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಜಾತಿ ಗಣತಿಯನ್ನು ಮಾಡಿ ಮುಗಿಸಿದರು. ಆದರೆ ನಂತರ ಬಂದಿರತಕ್ಕಂಥ ಪೂರ್ಣಾವಧಿ ಸರ್ಕಾರ ಅದನ್ನು ಸ್ವೀಕರಣೆ ಮಾಡಿರಲಿಲ್ಲ. ಈಗ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಮಾಡಿ ಮಾಡಿಟ್ಟಿರ್ತಕ್ಕಂಥ ಜಾತಿ ಸಮೀಕ್ಷೆಯನ್ನು, ಸಾಮಾಜಿಕ ಸಮೀಕ್ಷೆಯನ್ನು ಈಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಎರಡನೇ ಸಲ ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಿ ಬಂದ ನಂತರ ಅದನ್ನು ಇಪ್ಪತ್ನಾಲ್ಕರ ಜನವರಿ ಫೆಬ್ರವರಿಯಲ್ಲಿ ಸ್ವೀಕಾರ ಮಾಡಿದರು ಸರ್ಕಾರದ ಹಂತದಲ್ಲಿ. ಸುಮಾರು ನಾಲ್ಕೈದು ತಿಂಗಳು ಅದನ್ನು ಸ್ವೀಕಾರ ಮಾಡಿದ್ರೂ ಸಹಿತ ಅದಕ್ಕಾಗಿ ಒಂದು ಸಚಿವ ಸಂಪುಟ ಉಪ ಸಮಿತಿಯನ್ನು ನೇಮಕ ಮಾಡಿದರು. ಜಾತಿ ಗಣತಿಯನ್ನು ಅಂದರೆ ಜಾತಿ ಸಾಮಾಜಿಕ ಸಮೀಕ್ಷೆಯನ್ನು ಪರಿಶೀಲನೆ ಮಾಡುವ ಸಲುವಾಗಿ ಸಚಿವ ಸಂಪುಟ ಉಪ ಸಮಿತಿಯನ್ನು ರಚನೆ ಮಾಡಿದರು. ರಚನೆ ಮಾಡಿ ಸುಮಾರು ಎರಡು ತಿಂಗಳಾಯಿತು. ಆದರೆ ನಾವೇನು ಕೇಳುವುದು ಅಂದರೆ, ಸರ್ಕಾರದ ಹಂತದಲ್ಲಿ ಈ ಜಾತಿಯ ಗಣತಿಯನ್ನು ಸ್ವೀಕಾರ ಮಾಡಿದ ಮೇಲೆ ಅದನ್ನು ಸರ್ಕಾರ ಇರ್ತಕ್ಕಂಥದ್ದು ಸಾರ್ವಜನಿಕರಿಗೆ ಅಹವಾಲುಗಳನ್ನು ಹಾಕಲಿಕ್ಕೆ ಅಥವಾ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾಗುತ್ತೆ. ಆ ರೀತಿ ಅವಕಾಶವನ್ನು ಸಾರ್ವಜನಿಕರಿಗೆ ಇದುವರೆಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಆಗಿರ್ಬೋದು, ಸ್ವೀ ಸರ್ಕಾರ ಸ್ವೀಕಾರ ಮಾಡಿದೆ ಅಂದ್ರೆ ಆಕ್ಷೇಪಣೆಗೆ ಅವಕಾಶ ಮಾಡಿಕೊಟ್ಟಿಲ್ಲ. ಮತ್ತು ಏನು ವರದಿಯನ್ನು ಕೊಟ್ಟಿದೆ ಜಾತಿಯ ಸಮೀಕ್ಷೆ ಬಗ್ಗೆ, ಆ ಎರಡು ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥ ಯ- ವರದಿಯನ್ನು ಯಥಾವತ್ತವಾಗಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ವೀಕಾರ ಮಾಡಿದ್ರಲ್ಲ, ಅದು ಏನು ವರದಿ ಕೊಟ್ಟಿದೆ ಅಂತಕ್ಕಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಹಿರಂಗಪಡಿಸಬೇಕಾಗ್ತದೆ. ಬಹಿರಂಗಪಡಿಸಿ ಆಕ್ಷೇಪಣೆಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಅದನ್ನು ಇದು ಇದುವರೆಗೆ ಮಾಡಿಕೊಟ್ಟಿಲ್ಲ. ಆಮೇಲೆ ನಾವೊಂದು ಬೇಡಿಕೆಯನ್ನು ಇಟ್ಟಿದ್ದೀವಿ.
ಆ ಬೇಡಿಕೆ ಏನಂದ್ರೆ, ಈ ಒಂದು ಎಲ್ಲ ವ್ಯವಸ್ಥೆಯಲ್ಲಿ ಯ- ಪ್ರತಿ ವ್ಯಕ್ತಿಗೂ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಆಧಾರ್ ಕಾರ್ಡ್ ಇರುವುದರಿಂದ ಈ ಆಧಾರ್ ಕಾರ್ಡಿನ ಮೂಲಕ ಎಲ್ಲ, ಅಂದ್ರೆ ಇವತ್ತಿನ ಪೇಪರ್ದಲ್ಲಿ ನೋಡ್ತಾ ಇದ್ದೇನೆ ನಾನು, ಪ್ರತಿ ಪಹಣಿಗಳನ್ನು ಸಹಿತ ಆಯಾ ಮಾಲಕರ ಹೆಸರಿನಲ್ಲಿರ್ತಕ್ಕಂಥ ಆಧಾರ್ ಕಾರ್ಡ್ಗೆ ಜೋಡಣೆ ಮಾಡ್ತಕ್ಕಂಥ ಒಂದು ಕೆಲಸ ಬಹಳ ಜೋರಿನಿಂದ ನಡೆದಿದೆ. ಅದೇ ತೆರನಾಗಿ ಆಧಾರ್ ಪ್ರತಿ ಆಧಾರ್ ಕಾರ್ಡಿಗೂ ಸಹಿತ ಆ ವ್ಯಕ್ತಿಯ ಧರ್ಮ, ಜಾತಿ, ಉಪಜಾತಿ, ಉದ್ಯೋಗ, ಶಿಕ್ಷಣ, ಆಮೇಲೆ ಅವನ ರಕ್ತದ ಗುಂಪು, ಅವನು ಇತ್ ಇನ್ನಿತರ ವೈಯಕ್ತಿಕವಾದಂಥ ವಿವರಣೆಗಳು, ಅವನ ಹೆಂಡತಿ ಯಾರು, ಹೆಣ್ಮಗಳಿದ್ರೆ ಗಂಡ ಯಾರು ಅಂತಕ್ಕಂಥ ವಿಷಯವನ್ನ ಆಧಾರ್ ಕಾರ್ಡಿಗೆ ಜೋಡಿಸ್ಬಿಟ್ರೆ ಎಲ್ಲ ಸಾಮಾಜಿಕ ಸಮೀಕ್ಷೆನೂ ಆಗತ್ತೆ, ಜಾತಿ ಗಣತಿನೂ ಆಗತ್ತೆ ಮತ್ತು ನಿರ್ದಿಷ್ಟವಾದಂಥ ಆಧಾರನೂ ಸಹಿತ ಸಿಗತ್ತೆ ಅಂತಕ್ಕಂಥ ಒಂದು ವಿನಂತಿಯನ್ನು ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಮಾಡ್ಕೊಂಡಿದ್ದೀವಿ. ಆದರೆ ಈ ವಿಷಯವಾಗಿ ಈಗಿನ ಸರ್ಕಾರ ಈ ಜಾ ಸಾಮಾಜಿಕ ಸಮೀಕ್ಷೆಯ ಬಗ್ಗೆ ಏನೂ ತುಟಿಪಿಟ್ಟು ಕಾಣ್ತಾ ಇಲ್ಲ. ಆವಾಗೇನು ಎಲೆಕ್ಷನ್ ಬಂತು, ಸೈಲೆಂಟ್ ಆಗಿತ್ತು. ಬಟ್ ಈಗಾದರೂ ಬಹಿರಂಗ ಪಡಿಸ್ಬೇಕಲ್ಲ. ಮೊದಲು ಏನು ಹೇಳ್ತಾ ಇದ್ರು, ಏ ಅಷ್ಟೈತಿ ಇಷ್ಟೈತಿ ಅದು ಇದು ಎಲ್ಲ ತಪ್ಪೋದು, ಆ, ನಾವ ಇನ್ನೂ ಸ್ವೀಕಾರ ಮಾಡಿಲ್ಲ, ಅದೆಷ್ಟೈತಿ ಅನ್ನೋದು ಗೊತ್ತಿಲ್ಲ ಅಂತಿದ್ರು. ತಗೊಂಡು ನಾಲ್ಕು ತಿಂಗಳಾಯ್ತಲ್ಲ ಈಗ ಸ್ವೀಕಾರ ಮಾಡಿ, ಬಹಿರಂಗ ಪಡಿಸ್ರಿ, ಬಹಿರಂಗಪಡಿಸಿ ಆಕ್ಷೇಪಣೆಗಳಿಗೆ ಅವಕಾಶ ಮಾಡಿಕೊಡ್ರಿ, ಆಮೇಲೆ ಅದ್ರ ಬಗ್ಗೆ ಏನು ಕ್ರಮ ತಗೋಬೇಕು ತಗೊಳ್ರಿ. ಆ ನಂತರ ಇಷ್ಟರಲ್ಲೇ ಸಹಿತ ಆಧಾರ್ ಕಾರ್ಡಿಗೆ ಇದನ್ನು ಜೋಡಿಸುವಂತ ಕೆಲಸ ಆಗ್ಬಿಟ್ರೆ ಇನ್ನೂ ಅನುಕೂಲ ಆಗತ್ತೆ. ಜಾತಿ ಗಣತಿ, ಜನಗಣತಿ ಇದಕ್ಕೆಲ್ಲ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡುವಂಥ ಸಮಸ್ಯೆ ಬರುವುದಿಲ್ಲ. ಕೇಂದ್ರ ಸರ್ಕಾರ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಜನಗಣತಿಯನ್ನು ಮಾಡ್ತದೆ. ಇವತ್ತಿನ ದಿನ ಒಂದು ನೂರ ಮೂವತ್ತೈದು ಕೋಟಿ ಜನಸಂಖ್ಯೆಯನ್ನ ಗಣತಿ ಮಾಡಬೇಕು ಅಂತಂದ್ರೆ ಸರ್ ಸಾಧಾರಣ ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಖರ್ಚು ಬರ್ತಾ ಇದೆ. ಇದನ್ನೆಲ್ಲ ಯಾಕೆ ಮಾಡಬೇಕು? ಪ್ರತಿಯೊಬ್ಬರಿಗೂ ಆಧಾರ್ ಕಾರ್ಡ್ ಕೊಟ್ಟಿದ್ದೀರಿ. ಆಧಾರ್ ಕಾರ್ಡ್ದಲ್ಲಿ ಇದನ್ನ ಧರ್ಮ, ಜಾತಿ, ಉದ್ಯೋಗ, ಶಿಕ್ಷಣ, ಅವನ ಸಾಮಾಜಿಕ ಸಮೀಕ್ಷೆಯನ್ನು ಎಲ್ಲನೂ, ಅವನ ವೈಯಕ್ತಿಕ ಡಾಟಾವನ್ನು ಎಲ್ಲನೂ ಸಹಿತ ಆಧಾರ್ ಕಾರ್ಡ್ನಲ್ಲಿ ಸೇರಿಸುವಂಥ ಒಂದು ವ್ಯವಸ್ಥೆ ಮಾಡಿದರು. ಬಯೋಮೆಟ್ರಿಕ್ನಲ್ಲಿ ಅದನ್ನು ಸೇರಿಸುವಂಥ ವ್ಯವಸ್ಥೆಯನ್ನು ಮಾಡಿದರು. ಇದು ಅಂಗೈಯಲ್ಲೇ ಸಹಿತ ಪ್ರತಿ ವ್ಯಕ್ತಿಗೂ ಅವನ ಒಂದು ಮಾಹಿತಿ ಸಿಗುತ್ತದೆ. ಜೊತೆಗೆ ಸರ್ಕಾರಕ್ಕೂ ಸಹಿತ ಆಧಾರಿತವಾದಂಥ ನಿಮ್ಗೆ ಯಾವ್ದು ಬೇಕೋ, ಯಾವ ಜಾತಿಯವ್ರು ಎಷ್ಟು ಜನ ಅದಾರ, ಯಾವ ಸಮಾಜದವ್ರು ಎಷ್ಟು ಜನ ಅದಾರ ಅನ್ನುವಂಥ ವಿಷಯ, ಹೆಣ್ಣೆಷ್ಟು, ಗಂಡೆಷ್ಟು, ಮಕ್ಕಳೆಷ್ಟು, ಪ್ರತಿಯೊಂದು ವಿವರಣೆ ಸಹಿತ ಆಧಾರ್ ಕಾರ್ಡಿನ ಮುಖಾಂತರ ನಿಮ್ಗೆ ದೊರೀತದೆ. ಅಂದ್ರೆ ಮತ್ತೊಂದು ಸಲ ಇದನ್ನು ಜನಗಣತಿ, ಜಾತಿ ಗಣತಿ, ಸಮೀಕ್ಷೆ ಯಾವ ಇವು ಯಾವನ್ನು ಮಾಡಬೇಕಾದ ಅಗತ್ಯನೇ ಇಲ್ಲ, ಎಲ್ಲ ಆಧಾರ್ ಕಾರ್ಡ್ನಲ್ಲಿ ಇರುತ್ತೆ. ಅದನ್ನು ಮಾಡಬೇಕು. ಆದಷ್ಟು ಮಾನ್ಯ ಮುಖ್ಯಮಂತ್ರಿಗಳು ಸ್ವೀಕಾರ ಮಾಡಿರ್ತಕ್ಕಂಥ ವರದಿಯನ್ನು ಬಹಿರಂಗಪಡಿಸಬೇಕು, ಆಕ್ಷೇಪಣೆಗಳಿಗೆ ಅವಕಾಶ ಮಾಡಿಕೊಡ್ಬೇಕು. ಆದಷ್ಟು ಆಧಾರ್ ಕಾರ್ಡ್ನಲ್ಲಿ ಇದನ್ನು ಸಹಿತ ಲಿಂಕ್ ಮಾಡಿ ಇದನ್ನು ಅನುಕೂಲತೆ ಮಾಡಿ ಶಾಶ್ವತವಾದಂಥ ಒಂದು ಪರಿಹಾರವನ್ನು ಕೊಡಬೇಕು ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.